ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪೊಲೀಸರು ಎಂಟ್ರಿ ಆಗ್ತದೆ. ಕೃಷ್ಣ ಸತ್ತಿರೋ ವಿಷಯ ಮುಚ್ಚಿಟ್ಟಿರೋ ರಾಮಾಚಾರಿ ಮುಂದೆ ಪೊಲೀಸವರು ಎಂಟ್ರಿ ಆಗ್ತದಾಗ ಈ ಕಡೆ ಕೃಷ್ಣ ಸತ್ತಿದಾನೋ ಇಲ್ಲೋ ಅನ್ನೋ ವಿಷಯ ರಿವೀಲ್ ಆಗುವ ಎಲ್ಲ ಕೂಡ ಚಾನ್ಸಸ್ ಅದ. ಈ ಕಡೆ ವೈಶ್ವಕ ಗರ್ಭಿಣಿ ಅಲ್ಲ ಅಂತಕ್ಕಂಥ ವಿಷಯ ಬಟಾ ಬಯಲಾಗ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ತುಂಬಾನೇ ಕಣ್ಣೀರು ಹಾಕ್ತಿದ್ದಾನೆ. ಅದನ್ನ ನೋಡದೆ ಇಲ್ಲಿ ಚಾರು ಬಂದು ರಾಮಾಚಾರಿ ಹತ್ರ, ದಯವಿಟ್ಟು ರಾಮಾಚಾರಿ, ನಿನ್ನ ಮನ್ಸಲ್ಲಿ ಏನೋ ನೋವಿದೆ, ದಯವಿಟ್ಟು ಅದನ್ನ ಹೇಳ್ಕೊ. ಯಾರ ಹತ್ರ ಹೇಳ್ಕೊಳಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನಿನ್ನ ಅರ್ಧ ಅನ್ಕಿ ಕಣೋ, ನೀನು ನನ್ನ ಹತ್ರ ಹೇಳ್ಕೋಬಹುದು, ದಯವಿಟ್ಟು ನಿನ್ನ ಮನಸ್ಸಲ್ಲಿರೋ ವೇದನೆನ ಹೇಳ್ಕೊ ಅಂತ ಕೇಳ್ಕೊತಾಳೆ. ಆದ್ರೆ ಇಲ್ಲಿ ರಾಮಾಚಾರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ತನ್ನ ತಮ್ಮನ್ನ ಹತ್ರ ಮಾತಾಡ್ತಿದ್ದದ್ದು, ಜೊತೆಗೆ ಒಬ್ಬಿಟ್ಟು ಕೊಟ್ಟಿದ್ದು ತಿನ್ನು ಅಂತ ಹೇಳಿ ಒಬ್ಬಟ್ಟನ್ನ ತುಂಬ ಪ್ರೀತಿಯಿಂದ ತಿಂತಿರೋದು, ಏನಿದು ಇಷ್ಟು ಮಟ್ಟಿಗೆ ಒಬ್ಬಟ್ಟು ತಿಂತಿದ್ಯಾ, ಯಾವತ್ತೂ ತಿಂದೇ ಇಲ್ಲ ಅನ್ನೋ ರೀತಿ ಅಂತ ಹೇಳ್ತಿದ್ರ. ಹೌದಣ್ಣ, ನನ್ಗೆ ಯಾವತ್ತೂ ಕೂಡ ಈ ಒಬ್ಬಟ್ಟೆ ತಿಂದಿಲ್ಲ, ಬೀದಿಲಿ ಬೆಳೆದವನಲ್ವ ನಾನು, ಯಾರು ಒಬ್ಬಟ್ಟು ಮಾಡ್ಕೊಡ್ತಾರೆ ಏನು, ಆದ್ರೆ ಅಮ್ಮನ ರುಚಿ ಅಂತೂ ಎಲ್ಲೇ ಮೀರದು, ಅಷ್ಟು ಎಷ್ಟು ಚೆನ್ನಾಗಿದೆ ಗೊತ್ತಾ, ಅಷ್ಟು ಸೂಪರ್ವಾಗಿದೆ. ಅಮ್ಮನಷ್ಟು ಚೆನ್ನಾಗಿ ಯಾರೂ ಕೂಡ ಒಬ್ಬಟ್ಟು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಿಜ ಹೇಳೋಣ, ನಾನು ತುಂಬಾನೇ ಅದೃಷ್ಟವಂತ. ಎಲ್ಲ ಜನಗಳು ಕೂಡ ನಾನು ತೊಂದರೆ ಮಾಡಿದಾಗ ಏನು ಹೇಳ್ತಿದ್ರು ಗೊತ್ತಾ, ನೀನು ಬೀದಿ ಹೆಣ ಆಗ್ಬಿಡ್ತೀಯ ಅಂತ. ಆದ್ರೆ ನಾನು ಬೀದಿ ಹೆಣ ಆಗುವುದಿಲ್ಲ, ಯಾಕಂದ್ರೆ ನನಗೆ ಅಮ್ಮ, ಅಪ್ಪ, ಅಣ್ಣ, ತಮ್ಮ, ತಂಗಿ ಎಲ್ಲ ಕೂಡ ಇದ್ದಾರೆ. ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನಗೂ ಕೂಡ ನಂದೇ ಒಂದು ಫ್ಯಾಮಿಲಿ ಇದೆ ಅಂತ ಅಂತ ಹೇಳಿದ ಮಾತುಗಳು ಈ ಕಡೆ ನೆನಪಾಗತ್ತೆ ರಾಮಾಚಾರಿಗೆ. ಜೊತೆಗೆ ಇಲ್ಲ ಒಬ್ಬಟ್ಟು ಮಾಡಿಸ್ಬೇಕು ಅಮ್ಮಂಗೆ ಹೇಳಿ ಅಂತ ಎದ್ದು ಹೋಗೇ ಬಿಡ್ತಾನೆ ರಾಮಾಚಾರಿ. ನಂತರ ಅಮ್ಮನ ಹತ್ರ ಹೋಗ್ತಾನೆ. ಅಮ್ಮನ ಹತ್ರ ಹೋಗಿ, ಅಮ್ಮ ದಯವಿಟ್ಟು ಒಬ್ಬಟ್ಟು ಮಾಡ್ತೀಯಾ ನಾಳೆ ಅಂತ ಕೇಳ್ಕೊಂಡಾಗ, ಯಾಕೆ ಮಗ್ನೆ ಏನು ಅಂದಾಗ, ದಯವಿಟ್ಟು ಅಮ್ಮ ಹನ್ನೊಂದು ದಿನಗಳವರೆಗೆ ಯಾಕೆ ಏನು ಅಂತ ದಯವಿಟ್ಟು ನಾನು ಏನೂ ಕೂಡ ಕೇಳಬೇಡಿ ಅಂತ ಹೇಳ್ತಾರೆ. ನಂತರ ಬೆಳಿಗ್ಗೆ ಆಗತ್ತೆ, ಎಲ್ಲರೂ ಕೂಡ ಪೂಜೆಗೆ ಸಿದ್ಧವಾಗಿ ಹೊರಡೋಕೆ ನಿಂತಿದ್ದಾರೆ. ನಂತರ ಈ ಕಡೆ ಮುರಾರಿನ ಕೋದಂಡವರು ಎಲ್ಲ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ಯಾ ಅಂದಾಗ ಎಲ್ಲ ಸಾಮಗ್ರಿಗಳನ್ನ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ನಂತರ ರಾಮಾಚಾರಿ ಕೈ ಕೊಡ್ತಾರೆ. ನಂತರ ಅಮ್ಮ ಒಬ್ಬಟ್ಟು ಕೇಳಿದ್ನಲ್ವಾ ಅದೆಲ್ಲಿ ಅಂದಾಗ ಅದರಲ್ಲೇ ಇದೆ ಮಗ್ನೆ ಅಂತ ಹೇಳ್ತಾರೆ. ಸರಿ ಅಮ್ಮ ಅಂತ ಹೇಳ್ತಾರೆ. ನಂತರ ಈ ಕಡೆ ಯಾಕಪ್ಪ ಮಗ್ನೆ ಇಷ್ಟು ಮೌನವಾಗಿದೆಯಾ, ನೀನು ಎಂದೂ ಕೂಡ ಇಷ್ಟು ಕಷ್ಟಪಟ್ಟಿದ್ದನ್ನ ನಾನು ನೋಡಿಲ್ಲ, ಇಷ್ಟು ನೊಂದ್ಕೊಂಡಿರ್ಬಾರ್ದು ಮಗ್ನೆ, ಬಾಯ್ಬಿಟ್ಟು ಮಾತಾಡು ಅಂತ ಹೇಳ್ತಿದ್ದಾರೆ. ಏನಾಗಿದೆ ನಿನ್ನ ಮನ್ಸಿಗೆ ನೋವು, ಸತ್ತಿರೋದು ಯಾರು, ಯಾಕೋ ಬೇರೆಯವ್ರು ಸತ್ತಿಲ್ಲ ಅಂತ ಅನ್ನಿಸ್ತದೆ, ಯಾರಪ್ಪ ಸತ್ತಿರೋದು ಅಂತ ನಾರಾಯಣಾಚಾರ್ಗಳು ಕೇಳ್ತಿದ್ರೆ ಈ ಕಡೆ ರಾಮಾಚಾರಿ ಹೇಳೋಕ್ಕಾಗ್ದಿರೋ ಪರಿಸ್ಥಿತಿಲಿದ್ದಾರೆ. ಹೇಳು ರಾಮಾಚಾರಿ, ಮಾವ ಅಷ್ಟೆಲ್ಲ ಕೇಳ್ತಿದಾರಲ್ವಾ ಅಂದಾಗ, ನೀವು ಸುಮ್ಮನಿರ್ತೀರ ಚಾರು ಮೇಡಮ್, ಸಮಯ ಮೀರ್ತದೆ, ಮೊದಲು ಎಲ್ಲ ಶಾಸ್ತ್ರಗಳು ಕೂಡ ಆಗ್ಬೇಕು ಅಂತ ಹೇಳಿ ಎಲ್ಲರನ್ನ ಕಟ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಮಾಚಾರಿ ನಡವಳಿಕೆ ತುಂಬಾನೇ ವಿಚಿತ್ರ ಅಂತ ಅನ್ನಿಸ್ತದೆ. ಇಲ್ಲಿ ಮನೆಯವ್ರು ಎಲ್ರೂ ಹೆಣ್ಮಕ್ಳೆಲ್ಲ ಇಲ್ಲಿದ್ರೆ ಗಂಡ್ಮಕ್ಳು ಎಲ್ಲರೂ ಕೂಡ ಆ ಒಂದು ಶಾಸ್ತ್ರನ ಮಾಡುವುದಕ್ಕೆ ಆ ಒಂದು ಜಾಗಕ್ಕೆ ಹೋಗಿದ್ದಾರೆ. ನಂತರ ಇಲ್ಲಿ ವೈಶಾಖಗೆ ಮಾನ್ಯತಾ ಕಾಲ್ ಮಾಡಿದ್ದಾರೆ. ಮಾನ್ಯತಾ ಕಾಲ್ ಮಾಡಿದೆ, ಏನಾಗ್ತದೆ ಮನೆ ಸಮಾಚಾರ, ವಿಶ್ವ ಏನಾದ್ರೂ ಮುಟ್ತಾ ಮನೆಯವ್ರಿಗೆ ಹಾಗೆ ಹೀಗೆ ಅಂತ ಕೇಳ್ತಿದ್ರೆ, ವಿಷಯ ಏನೂ ಮುಟ್ಟಿಲ್ಲ, ಆದ್ರೆ ಇಲ್ಲಿ ರಾಮಾಚಾರಿ ಗೋಳ್ನಂತೂ ನೋಡೋಕ್ ಆಗ್ತಿಲ್ಲ. ಯಾವುದೋ ಮಗು ಅವನ ಕೈಲಿ ಸತ್ತೋಯ್ತಂತೆ, ಅದಕ್ಕೋಸ್ಕರ ಫುಲ್ಲು ಜಿಗುಪ್ಸೆಗೆ ಹೋಗ್ಬಿಟ್ಟಿದ್ದಾನೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಅವನ್ನ ನೋಡೋಕ್ ಆಗ್ತಿಲ್ಲ, ಪದೇ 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 ಅಳ್ತಾನೆ ಇರ್ತಾನೆ ಅಂತ ಹೇಳ್ತಿದ್ರೆ. ಹೌದಾ, ಯಾವ್ದೋ ಮಗು ಸತ್ತಿದ್ದಕ್ಕೆ ಅಷ್ಟೆಲ್ಲ ಅಳ್ತಿದ್ದಾನೆ ಅಂದ್ರೆ ಇನ್ನು ಅವನ್ ತಮ್ಮ ಸತ್ತಿದ್ದಾನೆ ಅಂತ ಗೊತ್ತಾದ್ರೆ ಏನಾಗ್ಬೋದು ಅಂದಾಗ ಹುಚ್ಚಾನೆ ಆಗ್ಬಿಡ್ತಾನೆ. ಖಂಡಿತ ಇನ್ ಸ್ವಲ್ಪ ದಿನ ಅವ್ನು ಹುಚ್ಚಾಸ್ಪತ್ರೆ ಸೇರ್ಕೊಂಡ್ಬಿಡ್ತಾನೆ, ಇಡೀ ಮನೆಯವ್ರಿಗೆ ಆಘಾತ ಆಗ್ಬಿಡುತ್ತೆ, ತಡ್ಕೊಳ್ಳೋ ಶಕ್ತಿನೇ ಇಲ್ಲ ಅಂತ ಹೇಳ್ತಿದ್ದಾರೆ. ನನ್ನ ಮಗಳು ಆ ಹುಚ್ಚನ್ನ ತಡ್ಕೊಳಕ್ಕಾಗದೆ ಮನೆಗೆ ಬಂದ್ರೆ ಸಾಕು ಅಂತ ಮಾನ್ಯತಾ ಹೇಳ್ತಿದ್ರೆ ಖಂಡಿತ ಆಸೆ ಅಂತೂ ಇಟ್ಕೋಬೇಡಿ, ಅದಕ್ಕಂತೂ ನಾನು ಭರವಸೆ ಕೊಡೋದಿಲ್ಲ ಅಂತಾರೆ. ಯಾಕೆ ಏನು ಅಂದಾಗ, ಯಾಕೆ ಏನು ಅಂದ್ರೆ ಏನು ನಿಮ್ ಮಗಳು ರಾಮಾಚಾರಿಗಿಂತ ದೊಡ್ಡ ಹುಚ್ಚಿ, ಅವ್ರ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಕಿಟ್ಟಿ ಮಾತನ್ನ ನಂಬ್ಕೊಂಡು ನನ್ನ ಜೀವನ ಹೀಗಾಯ್ತಲ್ಲ ಅಂತ ಬಂದ್ಬಿಡ್ತಿದ್ರು. ಆದ್ರೆ ಅವಳು ಜೈಲಿಗೆ ಹೋಗಿ ತನ್ನ ಗಂಡನ್ನ ವಾಪಸ್ ಕರ್ಕೊಂಡ್ ಬಂದವಳು. ಅಂಥದ್ರಲ್ಲಿ ಇದೆಲ್ಲ ಆಗತ್ತಾ? ಖಂಡಿತ ಇಲ್ಲ. ನಮ್ಮ ಮಾವನ್ ತರ ಹೋಗಿ ರಾಮಾಚಾರಿ ಕೂತ್ಕೊಂಡು ನನ್ ಗಂಡನೇ ಬೇಕು ಅಂತ ಹೇಳುವಂತ ಹುಚ್ಚಿ ನಿಮ್ ಮಗಳು ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ವೈಶಾಖ ಮಾತ್ರ ಏನಾಗ್ಲಿ ಎಂತಾಗ್ಲಿ, ಆದ್ರೆ ನನ್ನ ಮಗಳು ನನ್ನ ಮನೆಗೆ ಬರ್ಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ತುಂಬಾ ಸಮಯ ಹಿಡಿಯತ್ತೆ ಅಂತ ಕೂಡ ವೈಶಾಖ ಹೇಳ್ತಾರೆ. ನಂತರ ಎಲ್ರೂ ಕೂಡ ಆ ಕಡೆ ತಿಥಿಗೆ ಹೋಗಿದ್ದಾರೆ. ತಿಥಿ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಇದೇ ಜಾಗದಲ್ಲ ಆಗಿದ್ದು ಶವ ಸಂಸ್ಕಾರ ಅಂತ ಕೇಳ್ತಿದ್ದಾರೆ. ಹೌದು ಅಪ್ಪ, ಇದೇ ಜಾಗದಲ್ಲಿ ಆಗಿದ್ದು, ಇದೇ ಜಾಗದಲ್ಲಿ ನಿಮ್ಮ ಮಗನ ಸುಟ್ಟು ಹಾಕಿದ್ದು ಅಂತ ರಾಮಾಚಾರಿ ಹೇಳ್ಬಿಡ್ತಾನೆ. ತಕ್ಷಣ ಶಾಕ್ ಆಗ್ಬಿಡುತ್ತೆ ನಾರಾಯಣಾಚಾರ್ಯಗಳಿಗೆ. ಏನ್ ಮಾತಾಡ್ತಿದ್ಯಾ ರಾಮಾಚಾರಿ, ನನ್ನ ಮಗನ ಅಂತದಾಗೆ. ಅದು ಅಪ್ಪ, ಇವಾಗ ನೀವೇ ತಾನೇ ತಂದೆ ಜಾಗದಲ್ಲಿ ನಿಂತು ಮಾಡ್ತಿರೋದು, ಅದಕ್ಕೋಸ್ಕರ ಆ ರೀತಿ ಹೇಳ್ದೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಹೌದಪ್ಪ, ಪಾಪ ಆ ಮಗುಗೆ ಯಾರೂ ಇಲ್ದದಾಗ ನಾವೇ ಅಪ್ಪನಾಗಿ ನಿಂತು ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಆದ್ರೆ ಅಪ್ಪ, ನಿಮ್ ಮಗನೇ ಸತ್ತಿರೋದು, ನೀವೇ ಈ ಕರ್ತವ್ಯನ ಅಪ್ಪನಾಗಿ ಮಾಡ್ಬೇಕಾಗಿರೋದು ಅಂತ ರಾಮಾಚಾರಿ ಮನ್ಸಲ್ಲಿ ಅನ್ಕೋತಿದ್ದಾನೆ. ನಂತರ ಇಲ್ಲಿ ರಾಮಾಚಾರಿಗೆ ತಡ್ಕೊಳಕ್ ಆಗ್ತಿಲ್ಲ, ಕುಸ್ತು ಹೋಗಿದ್ದಾನೆ, ತುಂಬಾನೇ ಅಳ್ತಾ ಇದ್ದಾನೆ. ನೋಡು ರಾಮಾಚಾರಿ, ತುಂಬಾ ಪ್ರೀತಿಸೋರು ಈ ಒಂದು ಕೆಲಸ ಮಾಡಿದ್ರೆ ಖಂಡಿತ ಅವ್ರ ಆತ್ಮಕ್ಕೆ ಬೇಗ ಶಾಂತಿ ಸಿಗತ್ತಂತೆ. ನೀನ್ ಆ ಮಗುನ ತುಂಬಾನೇ ಹಚ್ಕೊಂಡಿದ್ಯಾ, ನಿನ್ಗೆ ಎಂದೂ ಕೂಡ ಈ ರೀತಿ ನೋಡಿದ್ದಿಲ್ಲ, ನೀನೇ ಮಾಡು ಅಂತ ಹೇಳ್ತಿದ್ರೆ ಇಲ್ಲ ಅಪ್ಪ ಇರೋರು ಮಾಡಬಾರ್ದು ಅಂತ ನಿನ್ಗೂ ಕೂಡ ಗೊತ್ತಿದೆ ಅಲ್ವಾ ಅಣ್ಣ ಅಂತ ರಾಮಾಚಾರಿ ಹೇಳ್ತಾರೆ. ಆದ್ರೂ ಕೂಡ ನಿಜಾನೇ ನೀನು ಹೇಳಿದ್ದು, ಆದ್ರೆ ನನ್ಗೆ ಎಂದೂ ಕೂಡ ನೀನು ಇಷ್ಟು ಎಮೋಷ್ನಲ್ ಆಗಿದ್ದು ನಾನು ನೋಡೇ ಇಲ್ಲ, ಇಷ್ಟು ಅತ್ತಿದ್ದು ಕೂಡ ನೋಡಿಲ್ಲ, ನಿನ್ ಎಲ್ವನ್ನ ಕೂಡ ಅರ್ಥ ಮಾಡ್ಕೊಂಡಿದ್ದೆ ಅಂತ ಹೇಳ್ತಿದ್ದಾರೆ ಕೋದಂಡವರು. ಈ ಕಡೆ ಮುರಾರಿ ಕೂಡ ಹೌದು ರಾಮಾಚಾರಿ, ಸಾವು ಹುಟ್ಟು ಸಾವು ಅನ್ನೋದು ಸಾಮಾನ್ಯ ಅಂತ ಅರ್ಥ ಮಾಡ್ಕೊಂಡವ್ ನೀನು, ಅಂಥದ್ರಲ್ಲಿ ಇಷ್ಟು ಅಳ್ತಾ ಇದೆಯಲ್ಲ ಯಾಕೆ ಏನು ಅಂದಾಗ, ನನ್ಗೆ ಯಾಕೆ ನೀನು ಇಷ್ಟು ಅಳ್ತಿದ್ಯಾ ಅಂತಾನೆ ಗೊತ್ತಾಗ್ತಿಲ್ಲ ರಾಮಾಚಾರಿ. ನನ್ನ ದೊಡ್ಡ ಹೆಂಡತಿ ಸತ್ತಾಗ್ಲೇ ನೀನು ಇಷ್ಟು ಅತ್ತಿದ್ದು, ಇವಾಗ್ಲೇ ನೋಡ್ತಿರೋದು ನೀನು ಇಷ್ಟು ಅಳ್ತಿರುವುದನ್ನ ಅಂತ ಕೋದಂಡವ್ರು ಹೇಳ್ತಿದ್ರೆ, ಈ ಒಂದು ಜನ್ಮದಲ್ಲಿ ಇವನ್ಗೆ ಆ ಮಗುಗೆ ಸಂಬಂಧ ಇಲ್ಲದೆ ಇರಬಹುದು, ಆದ್ರೆ ಹಿಂದೆ ಜನ್ಮದಲ್ಲಿ ಇವರಿಬ್ರು ನಡುವೆ ಸಂಬಂಧ ಇತ್ತು ಅನ್ಸುತ್ತೆ, ಅದ್ರಿಂದಾನೇ ಇವತ್ತು ರಾಮಾಚಾರಿಗೆ ಇಷ್ಟು ನೋವು ಆಗ್ತಿರೋದು ಅಂತ ಇಲ್ಲಿ ನಾರಾಯಣಾಚಾರ್ಗಳು ಹೇಳ್ತಾರೆ. ನಂತರ ಅಲ್ಲಿ ನಾರಾಯಣಾಚಾರ್ಗಳು ಕೂತ್ಕೊಂಡು ಪೂಜೆ ಮಾಡೋಕೆ ಮುಂದಾಗ್ತಿದ್ದಾರೆ. ಆದ್ರೆ ಅಸ್ಥಿನ ಕೊಟ್ಟಾಗ ಇದೇನಿದು ರಾಮಾಚಾರಿ, ಮೂರು ವರ್ಷದ ಮಗು ಅಂತೀಯ, ಆದ್ರೆ ಇಷ್ಟು ಅಸ್ಥಿ ಬರುವುದಕ್ಕೆ ಹೇಗ್ ಸಾಧ್ಯ ಅಂದಾಗ ಅವ್ರ ಅಪ್ಪ ಅಮ್ಮ ಇರ್ಲಿಲ್ಲ ಅಲ್ವಾ, ಬೇರೆಯವರು ತುಂಬಾ ಸೌದೆ ಇಟ್ಟು ಸುಟ್ಟಿರ್ಬಹುದೇನೋ, ಅದಕ್ಕೆ ಇಷ್ಟು ಅಸ್ಥಿ ಬಂದಿದೆ ಅಂತ ಹೇಳ್ತಾರೆ. ಇದ್ರೂ ಇರ್ಬಹುದು ಅಂತ ಹೇಳಿ ಎಲ್ಲರೂ ಕೂಡ ಪೂಜೆ ಮಾಡೋದಕ್ಕೆ ಸಿದ್ಧವಾಗ್ತಾರೆ. ಆದ್ರೆ ಅಲ್ಲಿ ಪೊಲೀಸ್ ಅವ್ರು ಬರ್ತಾರೆ. ಏನಿದು ಇಲ್ಲಿ ಪೂಜೆ ನಡೀತದೆ, ಯಾಕೆ ಏನ್ ನಡೀತಿದೆ? ಆ ವ್ಯಕ್ತಿ ಸತ್ತಿರೋದಕ್ಕೆ ನಡೀತಿದ್ರೆ ಆ ವ್ಯಕ್ತಿ ಅನಾಥ ಅಲ್ವಾ, ಹೇಗೆ ಇಷ್ಟೆಲ್ಲ ನಡೆಯೋಕ್ ಸಾಧ್ಯ? ಹೋಗಿ ಬಂದು ಕೇಳೋಣ ಅಂತ ಹೇಳಿ ಪೊಲೀಸ್ ಅವ್ರು ಕೂಡ ಅಲ್ಲಿ ಬರ್ತಿದ್ದಾರೆ. ಅಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಿದ್ರೆ ಪೊಲೀಸ್ ಅವ್ರು ಬಂದು ಯಾಕೆ ಏನು ಅನ್ನೋ ವಿಚಾರಿಸೋ ಸಮಯದಲ್ಲಿ ಇಲ್ಲಿ ಮೂರು ವರ್ಷದ ಮಗು ತೀರೋಗಿರ್ಲಿಲ್ಲ ಅನ್ನೋ ಸತ್ಯ ಹೊರಗ್ ಬರುವ ಸಾಧ್ಯತೆ ತುಂಬಾನೇ ಇದೆ. ಇಪ್ಪತ್ತೈದು ವರ್ಷದ ವ್ಯಕ್ತಿ ಸತ್ತಿದ್ದು ಅನ್ನೋ ಸತ್ಯ ಆಚೆ ಬಂದ್ರೆ ಮನೆಯವ್ರು ಎಲ್ರಿಗೂ ಕೂಡ ಕೃಷ್ಣ ಸತ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅದು ಗೊತ್ತಾಗುತ್ತಾ ಇಲ್ವಾ ಅಂತ ಮುಂದಿನ ವಿಡಿಯೋದಲ್ಲಿ ಕಾದು ನೋಡ್ಬೇಕಾಗಿದೆ. ಜೊತೆಗೆ ಈ ಕಡೆ ಮನೇಲಿ ಕೂಡ ರಾಮಾಚಾರಿ ಯಾಕೆ ಈ ರೀತಿ ನಡ್ಕೋತಿದ್ದಾನೆ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಿದ್ರೆ, ಈ ಕಡೆ ಚಾರು ಬಂದಿದ್ದೆ, ಅತ್ತೆ ರಾಮಾಚಾರಿ ಯಾಕೆ ಈ ರೀತಿ ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ರ ಅಂದಾಗ, ಹೌದು ಅಮ್ಮ ನನ್ಗೆ ಅದ್ರ ಬಗ್ಗೆನೇ ಯೋಚನೆ ಆಗ್ಬಿಡುತ್ತೆ, ಅವ್ನ್ ಎಂದೂ ಕೂಡ ಈ ಮಟ್ಟಕ್ಕೆ ಇದ್ದವನಲ್ಲ ಅಂತಿದ್ರೆ, ಅವನು ಆಡ್ತಿರೋದು ನೋಡಿದ್ರೆ ಯಾರೋ ನಮ್ಮವರೇ ಸತ್ತಿರೋ ರೀತಿ ಬಿಹೇವ್ ಮಾಡ್ತಿದ್ದಾನೆ ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ಚಾರು ಕೂಡ ನನ್ಗೂ ಹಾಗೆ ಅನ್ಸ್ತದೆ, ರಾಮಾಚಾರಿ ತುಂಬಾ ವಿಚಿತ್ರವಾಗಿ ನಡ್ಕೋತಿದ್ದಾನೆ ಅಂತ ಹೇಳ್ತಿದ್ರೆ, ಈ ಕಡೆ ಶ್ರುತಿ ಕೂಡ ಹೌದು ಅಣ್ಣ ಒಬ್ಬಟ್ಟು ಬೇರೆ ಮಾಡಿಸ್ಕೊಂಡೋದ, ಅದ್ರನ್ನೇ ಯಾಕೆ ಮಾಡಿಸ್ಕೊಂಡೋದ, ಇದೆಲ್ಲ ನೋಡ್ತಿದ್ರೆ ನನ್ಗೂ ಅನುಮಾನ ಬರ್ತದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ವೈಶಾಖ ಸ್ನಾನ ಮಾಡ್ಕೊಂಡ್ ಬರ್ತಾರೆ. ಈ ಕಡೆ ಚಾರು ಬಂದಿದೆ, ಏನಕ್ಕ ಯಾಕೆ ಆಲ್ರೆಡಿ ನೀನ್ ಸ್ನಾನ ಮಾಡಿದ್ದೆ ಅಲ್ವಾ, ಮತ್ತೆ ಯಾಕೆ ಸ್ನಾನ ಮಾಡ್ಕೊಂಡ್ ಬರ್ತಿದ್ಯಾ ಅಂದಾಗ ಹೊರಗಡೆ ಆಗಿದೆ ಕಣೆ ಅಂತ ಹೇಳ್ಬಿಡ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಮ್ಮ ಇದು ಮಗುಗೇನಾದ್ರೂ ಹೆಚ್ಚು ಕಡಿಮೆ ಆಯ್ತಾ ಅಂತ. ಓ ಮೈ ಗಾಡ್, ಮಾತಾಡೋ ಬರದಲ್ಲಿ ಏನಪ್ಪ ಸತ್ಯ ಹೇಳ್ಬಿಟ್ಲನ, ಏನ್ ಮಾಡ್ಲಿ ಅಂತ ಅನ್ಕೋತಿದ್ರೆ, ಏನಕ್ಕ ಏನ್ ಹೇಳ್ತಿದ್ಯಾ ನೀನು, ಹಾಗಿದ್ರೆ ನೀನು ಬಸ್ರಿ ಅನ್ನೋದೇ ಸುಳ್ಳ, ಅವತ್ತು ಕೂಡ ನೀನ್ ಟ್ಯಾಬ್ಲೆಟ್ಸ್ ತಗೋತಾ ಇರ್ಲಿಲ್ಲ, ಏನದಲ್ಲ ಅಂದ ತಕ್ಷಣ ಏನಪ್ಪಾ ಇದು ಡೈರೆಕ್ಟ್ ಆಗಿ ಎಲ್ರ ಮುಂದೆ ಈ ರೀತಿ ಕೇಳ್ತಿದ್ದಾಳಲ್ಲ, ಏನಪ್ಪಾ ಹೇಳಿ ನಾನು ನಾನು ಮಾಡ್ಕೊಂಡಿರೋ ಎಡವಟ್ಕೆ ಅಂತ ಅನ್ಕೊಂಡಿದ್ದೆ ವೈಶಾಖ. ಅದು ಹಾಗಲ್ಲ ಚಾರು, ಸುಮ್ಮನೆ ಯಾಕೆ ಆ ರೀತಿ ಎಲ್ಲ ಮಾತಾಡ್ತಿದ್ಯಾ, ಯಾಕೆ ನನ್ನ ಮೇಲೆ ಅನುಮಾನನ ಸುಳ್ಳು ಹೇಳ್ತಿದ್ದೇನೆ ಅಂತ ಡಾಕ್ಟರೇ ಹೇಳಿಲ್ವಾ ಅಂದಾಗ ನೀನೇ ಅನುಮಾನ ಬರ್ಸೋ ಹಾಗೆ ಮಾಡ್ತಿರೋದು, ಹೊರಗಡೆ ಆಗಿದ್ದೀನಿ ಅಂದ್ರೆ ಇನ್ನೇನು ಹೇಳ್ಬೇಕು ನಾನು ಅಂತ ಚಾರು ಹೇಳ್ತಿದ್ರೆ, ಈ ಕಡೆ ಅಯ್ಯೋ ಅದು ಹಾಗಲ್ಲ, ಹೊರಗಡೆ ಅಂದ್ರೆ ಹೊರಗಡೆ ಹೋಗಿದ್ದೆ ಅಷ್ಟೇ ಅಂದಾಗ ಹೊರಗಡೆ ಹೋದ್ ಮಾತ್ರಕ್ಕೆ ಸ್ನಾನ ಮಾಡ್ಕೊಂಡ್ ಬರ್ತಾರಾ, ನೀನೇನ್ ಸಾವ್ಕ್ ಹೋಗಿದ್ಯಮ್ಮ ಸ್ನಾನ ಮಾಡ್ಕೊಂಡ್ ಬರೋದಕ್ಕೆ ಅಂತ ಅಜ್ಜಿ ಕೂಡ ಕೇಳ್ತಿದ್ದಾರೆ. ಅದು ಹಾಗಲ್ಲ, ಸೂರ್ಯನ್ ಕೆಳಗೆ ನಿಂತಿದ್ದಾಗ ಹಲ್ಲಿ ಬಿತ್ತು, ಅದಕ್ಕೋಸ್ಕರ ಸ್ನಾನ ಮಾಡ್ಕೊಂಡ್ ಬರಕ್ ಹೋದೆ ಅಷ್ಟೇ, ಅದಕ್ಕೆ ಇಷ್ಟೆಲ್ಲ ಮಾತನಾಡೋದ ಅಂತ ಹೇಳ್ತಿದ್ರೆ ಮತ್ತೆ ಈ ರೀತಿ ಎಲ್ಲ ಮಾತಾಡೋಕೆ ಅವಕಾಶ ಕೊಟ್ಟಿದ್ದೆ ನೀನಲ್ವಾ ಅಂತ ಚಾರು ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಚಾರುಗೆ ವೈಶಾಖ ಮೇಲೆ ಅನುಮಾನ ಬರ್ತಿರೋದಂತೂ ನಿಜ. Because ಇಲ್ಲಿ ಮಾತ್ರೆ ತಗೊಳ್ಳಿಲ್ಲ, ಸ್ನಾನ ಮಾಡ್ಕೊಂಡ್ ಬಂದು ಹೊರಗಡೆ ಆಗಿದ್ದೀನಿ ಅಂದ್ಲು, ಮತ್ತೆ ಮಾತು ಮಾಡಿಸಿದ್ಲು. ವೈಶಾಖ ನಡವಳಿಕೆ ಕೂಡ ಬದಲಾಗಿದೆ. ಇದೆಲ್ಲವನ್ನ ನೋಡಿದ ಈ ಕಡೆ ಚಾರುಗೆ ಅನುಮಾನ ಬರ್ತದೆ. ಹಾಗಿದ್ರೆ ಇಲ್ಲಿ ಎರಡು ಸತ್ಯ ಕೂಡ ರಿವೀಲ್ ಆಗುತ್ತಾ, ಕೃಷ್ಣನ ಸಾವಿನ ಸತ್ಯ, ವೈಶಾಖ ಪ್ರೆಗ್ನೆಂಟ್ ಅಲ್ಲ ಅನ್ನೋ ಸತ್ಯ, ಎರಡೂ ರಿವೀಲ್ ಆಗುತ್ತಾ ಇಲ್ವಾ ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡ್ಬೇಕಾಗತ್ತೆ.